ತುಂಬ ಸಾಕಾಗಿದೆ. ತುಂಬ ಒಳ್ಳೆ ಕೆಲಸ, ಒಳ್ಳೆ ವಿಡಿಯೋ, ಒಳ್ಳೆ ಒಳ್ಳೆ ಮಾಹಿತಿ ಕೊಡ್ತಾರೆ, ಒಳ್ಳೆ ವಿಡಿಯೋ ಹಾಕ್ತಾರೆ. ಅವ್ರು ಖಂಡಿತ ಸಪೋರ್ಟ್ ಮಾಡಿ. ನಮ್ಮ ಹೊಸ ಅಂತ ಗೊತ್ತೊಂದೇ ಒಂದು ವರ್ಷ ಮುಗಿಸ್ಬೇಕು ಅಂತ ಗೊತ್ತಿಲ್ಲ, ಏನಾಗುತ್ತೆ ಹೇಗಾಗುತ್ತೆ ಅಂತ. ಅದು ನಾನು ಇವಾಗ ಕಲಿತಾ ಇರೋದು. ಏನು ಸುಮ್ಮನೆ ನಾನು ಕಲಿತಾ ನೀವು ಸಪೋರ್ಟ್ ಮಾಡಿ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಖಂಡಿತ ಯಾರು ನೋಡಿ ನನಗೆ ನೋಡಿ ನನಗೆ ವಿಡಿಯೋ ಅಂತ ನಮ್ಗೆ ಅನ್ಸ್ಬೇಕು ಅವರು ನೋಡಿದಾರೆ ಅಂತ. ನೋಡಿಲ್ಲ ಅಂದರೆ ನೋಡಿದ್ರೆ ಯಾಕೆ ಮಾಡಲ್ಲ, ಯಾಕಾಗಲ್ಲ, ಹಾಗೆ ಆಗುತ್ತೆ ಅಂತ ಹೇಳ್ತಾ ಹೇಳಿ. ಅವ್ರಿಗೆ ಪಾಪ ಟೈಮ್ ಇರಲ್ಲ, ಬರೀ ಇಲ್ಲದ್ರ ಜೊತೆಗೆ ಟೈಮ್ ಇಲ್ಲದ್ರ ಜೊತೆಗೆ ಹೋಗಿ ಏನು ಕೇಳಬೇಕಲ್ಲ, ಟೈಮ್ ಪಾಪ ಇಲ್ಲ, ನಮ್ಮಿಂದ ಟೈಮ್ ಯಾಕೆ ವೇಸ್ಟ್ ಮಾಡಬೇಕು. ಜನ ನಮ್ಮ ನೋಡ ಬರೀ ಸುಮ್ಮನೆ ವೇಸ್ಟ್ ಮಾಡ್ತಾ ಇದೀವಿ, ಮೊಬೈಲ್ ಇಟ್ಕೊಂಡಿರ್ತೀವಿ ಅಂತ ಅನ್ಕೊಂಡಿರ್ತಾರೆ. ಚಿಕ್ಕ ಕೆಲಸನ ದೊಡ್ಡ ಕೆಲಸನೋ ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇದ್ದಾರಲ್ವ, ಏನೋ ಒಂದು ಕಲಿತಾ ಇದ್ದಾರೆ, ಏನು ಮಾಡಿಲ್ಲ ಒಂದು ಕಲ್ತಕ್ಕೆ ಒಳ್ಳೆ. ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ಯಾಕಪ್ಪ ಇವಳು ಮಾತಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡೆ. ತುಂಬ ದಿನದಿಂದ ಮಾತಾಡೋಣ ಮಾತಾಡೋಣ ಅಂತ ಅಂದ್ಕೊಂಡೆ, ಮಾತಾಡೋಕ್ಕಾಗಿಲ್ಲ. ನಾನು ಏನು ಮಾತಾಡೋದು, ಹೇಗೆ ಸ್ಟಾರ್ಟ್ ಮಾಡೋದು ಅಂತ ಅಂದ್ಕೊಂಡೆ. ಇಷ್ಟು ದಿನ ಬಂದೆ, ಆದರೆ ಇವಾಗ ತುಂಬ ಲೇಟಾಗಿದೆ. ಮಾತಾಡಬೇಕು, ಮಾತಾಡಲೇಬೇಕಾಗಿದೆ ಪರಿಸ್ಥಿತಿ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಯಾವ ವಿಷಯ ಅಂದರೆ, ಎಲ್ಲರೂ ಹೇಳ್ತೀವಿ, ಏನೋ ಮನೇಲಿ ಇದ್ಬಿಟ್ಟು ಮನೆ ಕೆಲಸ, ಮಕ್ಕಳು ನೋಡಿಕೊಂಡು, ಸಂಸಾರ ನೋಡ್ಕೊಂಡು ಏನೋ ಒಂದು ಮಾಡ್ತಾಯಿದ್ದಾರಲ್ವ, ಪ್ಲೀಸ್ ಸಪೋರ್ಟ್ ಮಾಡಿ ಅಷ್ಟೇ. ಮನೆಯವ್ರು ಖಂಡಿತ ಸಪೋರ್ಟ್ ಮಾಡಿ ಪ್ಲೀಸ್. ಏನು ಬೆಳಗಿನ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡಿದ್ದಾಳೆ, ಏನು ಬೇರೆ ಕೆಲಸ ಇಲ್ವಾ, ಆ ಥರ ಏನು ಹೇಳಬೇಡಪ್ಪ, ಏನು ಹೇಳಬಾರ್ದು, ಪ್ಲೀಸ್ ಸಪೋರ್ಟ್ ಮಾಡಿ. ಚಿಕ್ಕದು ದೊಡ್ಡ ತುಂಬ ಸಾಕಾಗೋಗಿದೆ. ತುಂಬ ಬೇರೆಯವ್ರ ಬಗ್ಗೆ ನಂಬಿಕೆ ಇಡೋ ಮೊದಲು ನಿಮ್ಮಲ್ಲಿ ನಿಮ್ಗೆ ನಂಬಿಕೆ ಇರಲಿ. ನಾನು ಮಾಡ್ತಾಯಿದ್ದೀನಿ, ನನ್ನ ಹತ್ರ ಆಗತ್ತೆ, ನಾನು ಯೂಟ್ಯೂಬರ್ ಆಗಿ ಆಗ್ತೀನಿ ಅಂತ ಒಂದು ಧೈರ್ಯ, ಒಂದು ನಂಬಿಕೆ ಇರಲಿ, ಖಂಡಿತ ಆಗುತ್ತೆ. ವಾಚ್ ಅವ್ರು ಕಂಪ್ಲೀಟ್ ಆಗಿಲ್ಲ ಅಂತ ಎಲ್ಲರಿಗೂ, ನನಗೂ ಸಹ ತಲೆನೋವು. ನನಗೆ ಫಸ್ಟಿಂದ ನನಗೆ ಹೀಗೆ ಏನು ಮಾಡೋದು, ಹೇಗೆ ಮಾಡೋದು, ಹೇಗೆ ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ತಮಿಳ್ ಮಾಡೋದು, ಏನೇನು ಗೊತ್ತಿಲ್ಲ, ಎಲ್ಲ ನೀವೇ ಹೇಳ್ಕೊಟ್ಟಿದ್ದು. ಹೀಗಲ್ಲ, ನಾವು ಒಬ್ಬರು ಅಕ್ಕನಾಗಿ, ಒಬ್ಬರು ತಂಗಿನಾಗಿ, ಒಂದು ಮಗಳಾಗಿ, ಒಂದು ಫ್ರೆಂಡಾಗಿ ಎಲ್ಲರೂ ಹೇಳ್ತಾ ಇದ್ದಾರೆ. ಒಂದು ತಮ್ಮನಾಗಿ, ಅಣ್ಣನಾಗಿ, ಹೀಗಲ್ಲಮ್ಮ, ಹೀಗೆ ಮಾಡಬೇಕು, ಈ ಥರ ಆಗಬೇಕು, ಈ ಥರ ಹೇಳಬೇಕು ಅಂತ. Thank you so much, thank you so much. ನೀವಿರುವಾಗ, ನಿಮ್ಮ ಸಪೋರ್ಟು ನಿಮ್ಮ ಇರುವಾಗ ಯಾಕೆ ಬೇರೆ ಹತ್ರ ಎಲ್ಲ ಹೇಗೆ ಯಾಕೆ ಫೋನ್ ಮಾಡಿ ಹೇಳಬೇಕು, ಯಾಕೆ ಹೇಳಬೇಕು ಅವ್ರಿಗೆ ಸಪೋರ್ಟ್ ಮಾಡಿ ನೋಡಿ, ವಿಡಿಯೋ ನೋಡಿ ಅಂತ. ಅವ್ರು 24 ಅವರ್ಸ್ ಅಲ್ಲ, ಅವ್ರ ಕೈಯಲ್ಲಿ ಮೊಬೈಲ್ ಇರತ್ತೆ, ಯಾವಾಗಲೂ ಮೊಬೈಲ್ ಇರತ್ತೆ, ಒಂದಲ್ಲ ಎರಡೆರಡು ಮೊಬೈಲ್, ಮೂರು ಮೂರು ಮೊಬೈಲ್ ಇರತ್ತೆ. ಆದರೆ ಅವ್ರಿಗೆ ಬ್ಯುಸಿ ಇಲ್ಲ, ಬ್ಯಾಟ್ರಿ ಚಾರ್ಜ್ ಖಾಲಿಯಾಗಿದೆ, ಇಲ್ಲ ನೆಟ್ ಪ್ಯಾಕ್ ಇಲ್ಲ, ಇಲ್ಲ ನನಗೇನೋ ಕಾಲ್ ಬರ್ತದೆ, ಏನೋ ಒಂದು ಕತೆ ಹೇಳ್ತಾರೆ, ಏನೇನೋ ಒಂದು ಕತೆ ಹೇಳ್ತಾರೆ. ನೀವಿರುವಾಗ ಯಾಕೆ ಬೇರೆಯವ್ರ ಹತ್ರನೂ ಇದು ಮಾಡಬೇಕಲ್ವ?
ಇನ್ನು ಒಂದು ವರ್ಷ ಅಂತ ನನಗೆ ಗೊತ್ತಿಲ್ಲ. ಒಂದು ವರ್ಷದಲ್ಲಿ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಒಂದು ವರ್ಷದಲ್ಲಿ ಸಬ್ಸ್ಕ್ರೈಬ್ ಆಗಬೇಕು ಅಂತ ನನಗೆ ಗೊತ್ತಿಲ್ಲಾಗಿತ್ತು. ಅಂದರೆ ಗೊತ್ತು ಅಂದರೆ ಒಂದು ವರ್ಷದಲ್ಲೇ ಮುಗಿಸ್ಬೇಕು ಅಂತ ಗೊತ್ತಿಲ್ಲಾಗಿತ್ತು. ಏನೋ ಆಗತ್ತೆ ಬಿಡು, ಹೇಗೋ ಆಗತ್ತೆ ಅಂತ. ಅದು ನಾನು ಇವಾಗ ಇವಾಗ ಕಲಿತಾ ಇರೋದು. ಏನು ಸುಮ್ಮನೆ ನಾನು ಏನೋ ಕಲಿದೆ ಬರೀ ನಾನು ಪಾಸ್ ಮಾಡು ಅಂತ ಹೇಳೋಕ್ಕಾಗಲ್ಲ. ಏನು ಮಾಡೋಕ್ಕೆ, ಒಂದು ವರ್ಷ ಬರುತ್ತೆ, ಆದರೆ ಬೇಜಾರಾಗತ್ತೆ. ನೋಡೋಣ, ಇನ್ನೂ ಒಂದು 2 ತಿಂಗಳಿದೆ, 3 ತಿಂಗಳಿದೆ, 2 ಹಾಂ ಸೆಪ್ಟೆಂಬರ್, ಇನ್ನು 3 ತಿಂಗಳಿದೆ, ನೋಡೋಣ. ಕೊನೆ ಪಕ್ಷ ಪ್ರಯತ್ನ ಮಾಡಬೇಕಲ್ವ. ಏನು ನಾನು ಏನು ಮಾಡದೆ ನಾನು ಇನ್ನೂ ಟೈಮ್ ಇದ್ದಾಗನೇ ನಾನು ಸೋತೆ ಅಂತ ಒಪ್ಕೊಳ್ಬಾರ್ದಲ್ವ. ಖಂಡಿತ ನಾನು ಟ್ರೈ ಮಾಡ್ತೀನಿ, ನೋಡೋಣ ಏನಾಗತ್ತೆ. ಅದು ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ ಇರುವಾಗ ನಾನು ಯಾಕೆ ಭಯ ಪಡಬೇಕಲ್ಲ. ನೀವು ಸಪೋರ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೇನೆ ಖಂಡಿತ ಯಾರಿಗೂ ನೀವು ಹೇಳೋಕೋಬೇಡಿ, ನನ್ನ ವಿಡಿಯೋ ನೋಡಿ, ನನ್ನ ವಿಡಿಯೋ ನೋಡಿ, ನನ್ನ ವಿಡಿಯೋ ಹಾಕಿರೋ 4 ವಿಡಿಯೋ ಹಾಕಿರ್ತಾರೆ, ಒಂದು ವಿಡಿಯೋ ನೋಡ್ತಾರೆ, ಒಂದು ವಿಡಿಯೋ ನೋಡಿರಲ್ಲ, ಲೈಕು ಕಮೆಂಟು, ಹಾಂ ನೋಡಿದ್ದೀನಿ ನಿನ್ನ ವಿಡಿಯೋ ಅಂತ ಅದು ನಮ್ಗೆ ಅನ್ಸ್ಬೇಕು ಅವರು ನೋಡಿದಾರೆ ಅಂತ. ನೋಡಿದರೆ ಯಾಕೆ ವಾಚ್ ಅವರ್ ಆಗಲ್ಲ, ಯಾಕೆ ಆಗಲ್ಲ ಅಲ್ವಾ? ಹಾಗೆ ಆಗತ್ತೆ ತಾನೆ. ಸುಮ್ಮನೆ ನಮ್ಮ ಖುಷಿಗೋಸ್ಕರ ಅಂತ ಹೇಳಿ ಅವ್ರವ್ರಿಗೂ ಪಾಪ ಟೈಮೇ ಇರಲ್ಲ, ಬರೀ ಅವ್ರಿಗೆ ಟೈಮೇ ಇರಲ್ಲ. ಟೈಮ್ ಇಲ್ಲದ್ರ ಜೊತೆಗೆ ಹೋಗಿ ಏನಕ್ಕೆ ಕೇಳಬೇಕಲ್ಲ, ಟೈಮ್ ಪಾಪ ಇಲ್ಲ, ನಮ್ಮಿಂದ ಟೈಮ್ ಯಾಕೆ ವೇಸ್ಟ್ ಮಾಡಬೇಕು? ಅವರು ಮೊಬೈಲ್ ಹಿಡ್ಕೊಂಡಿರ್ತೀವಿ ಅಂತ ಅಂದ್ಕೊಂಡಿರ್ತಾರೆ. ಚಿಕ್ಕ ಕೆಲಸನೋ ದೊಡ್ಡ ಕೆಲಸನೋ ಅವ್ರ ಪಾಡಿಗೆ ಅವ್ರು ಮಾಡ್ತಾಯಿದ್ದಾರಲ್ವ. ಏನೋ ಒಂದು ಕಲಿತಾ ಇದ್ದಾರೆ, ಏನು ಮಾಡಿಲ್ಲ, ಒಂದು ಕಲ್ತೆಗೆ ಒಳ್ಳೆ ಸುದ್ದಿ, ಒಳ್ಳೆ ವಿಷಯ ಕಲಿತಾರೆ ತಾನೆ, ಖಂಡಿತ ಕಲಿತಾರೆ. ಯೂಟ್ಯೂಬಿಂದ ಸಾಕಷ್ಟು ಕಲಿತೀವಿ. ಯೂಟ್ಯೂಬ್ ನಮ್ಮ ಕಣ್ಣಿಂದ ಇದ್ದರೂ, ಎಲ್ಲೋ ದೂರಿಂದ ಇದ್ದರೂ ನಮ್ಮ ತಪ್ಪು, ನಮ್ಮ ಸರಿ, ನಮ್ದು ಯಾವುದು, ಯಾವ ಥರ ನೀವು ಮಾಡಬೇಕು, ಯಾವ ಥರ ಇದು ಮಾಡಬೇಕು ಅಂತ ಅವರು ನಮಗೆ ಸಪೋರ್ಟ್ ಮಾಡ್ತಾರೆ, ಕಲಿಸ್ಕೊಡ್ತಾರೆ. ಜೊತೆಗೆ ನೀವಿದ್ದೀರ ಫ್ರೆಂಡ್, ಸಾಕಲ್ವ ಅಷ್ಟು. ಮನ್ನಿಸಿ ಮುನ್ನಡೆಸಿ, ಕೈ ಹಿಡಿದು ಮೇಲಕ್ಕೆತ್ತಿ ದಾರಿ ತೋರಿಸಿ ಅಲ್ವಾ ವಿವೇಕಾನಂದವರು ಹೇಳಿದ್ದಾರೆ ವಚನ. ಅಂದರೆ ನಾವೇನೋ ನನ್ನಿಂದ ಏನೋ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ, ನೀನು ಮಾಡ್ತಿರೋ ಕೆಲಸ ತಪ್ಪಿದೆ, ಹೀಗಲ್ಲ ಹೀಗಲ್ಲ ಅಂತೇಳ್ಬಿಟ್ಟು ಕೈ ಹಿಡಿದು ನನಗೆ ಸರಿ ದಾರಿ ಖಂಡಿತ ದಾರಿ ತೋರಿಸ್ತೀರಾ, ಖಂಡಿತ ನೀವು ನಮ್ಗೆ ಸಪೋರ್ಟ್ ಮಾಡ್ತೀರಾ.
ಸಪೋರ್ಟ್ ಅನ್ನೋದು ಮುಖ್ಯ, ಒಂದು ನಂಬಿಕೆ ಅನ್ನೋದು ಒಂದು ಅದಕ್ಕಿಂತ ದೊಡ್ಡ ವಿಷಯ. ನಂಬಿಕೆ ಅನ್ನೋದು ಎಲ್ಲರ ಮೇಲೂ ಇಡೋಕ್ಕಾಗಲ್ಲ. ನಮಗೆ ನಂಬಿಕೆ ಅನ್ನೋದು ಎಲ್ಲರ ಮೇಲೆ ಇಡೋಕ್ಕಾಗಲ್ಲ. ಮಾತಾಡ್ತೋದ್ರೆ ತುಂಬಾ ಮಾತಾಡಬೇಕಾಗತ್ತೆ, ಅಂದರೆ ವಿಡಿಯೋನೂ ದೊಡ್ಡದಾಗತ್ತೆ. ಪ್ಲೀಸ್ ಫ್ರೆಂಡ್, ಎಲ್ಲರಿಗೂ ಸಪೋರ್ಟ್ ಮಾಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. ಅಂದರೆ ಒಳ್ಳೆ ಕೆಲಸ, ಒಳ್ಳೆ ವಿಡಿಯೋ, ಒಳ್ಳೆ ಒಳ್ಳೆ ಮಾಹಿತಿ ಕೊಡ್ತಾರೆ, ಒಳ್ಳೆ ಇದು ವಿಡಿಯೋ ಹಾಕ್ತಾರೆ, ಅವರು ಖಂಡಿತ ಸಪೋರ್ಟ್ ಮಾಡಿ, ಆಯಿತಾ. ಮತ್ತೊಂದು, ಅವರು ಟೈಮ್ ಮಾಡಿಕೊಂಡು ನಿಮ್ಮ ವಿಡಿಯೋ ಅವ್ರು ನೋಡಿದ್ದಾರೆ, ಅವ್ರು ಸಪೋರ್ಟ್ ಮಾಡಿದ್ದಾರೆ, ಕಮೆಂಟ್ ಆಗಿ ದಯವಿಟ್ಟು ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ಅವ್ರ ವಿಡಿಯೋ ಹೋಗಿ ಚೆಕ್ ಮಾಡಿ, ವಿಡಿಯೋ ಚೆಕ್ ಮಾಡಿ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್. ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಇದೆ ಮಾತಾಡೋದು, ಇನ್ನೂ ಮಾತಾಡೋದು ತುಂಬಾ ಇದೆ. ನಾನಂತೂ ಖಂಡಿತ ನನಗೆ ಸಪೋರ್ಟ್ ಮಾಡಿದ್ದಾರೆ, ನಾನು ಅವ್ರಿಗೆ ಖಂಡಿತ ಸಪೋರ್ಟ್ ಮಾಡ್ತೀನಿ. ಹಾಗೆಯೇ ನಾನು ಅವ್ರ ವಿಡಿಯೋ ನೋಡ್ತೀನಿ. ಅಂದರೆ ಯಾರು ಸುಮ್ಮನೆ ಸುಮ್ಮನೆ ಯಾರೂ ಬಂದಿರಲ್ಲ, ಎಲ್ಲ ಕಷ್ಟಪಟ್ಟು ನಾನು ಏನಾದ್ರು ಮಾಡಬೇಕು, ನಾನು ಏನಾದ್ರು ಸಾಧನೆ ಮಾಡಬೇಕು, ನಾನು ಮನೆಯಲ್ಲೇ ಕೂತ್ಕೊಂಡಿದ್ದಾಳೆ ಇವಳು, ಮನೆ ಕೆಲಸ ಮಾಡ್ಕೊಂಡಿರ್ತಾಳೆ, ಮನೇಲಿ ಏನಿದೆ ಇವಾಗ ಮನೆ ಒಂದು ಕೆಲಸ ಅಷ್ಟೇ ಅಂತ ಹೇಳಿದವ್ರಿಗೆಲ್ಲ ಏನೋ ಒಂದು ನಾನು ಒಂದು 10 ರೂಪಾಯಿ ದುಡ್ಡಿಲಿ ನನ್ನ ಒಂದು ಸ್ಟಿಕ್ಕರ್ ತಗೊಳ್ಳೋಣ ನನ್ನ ದುಡ್ಡಿಂದ ಅಂತ ಎಲ್ಲ ಹೆಂಗಸರು ಆಸೆ ಪಡ್ತಾರೆ. ಹಾಗೆಯೇ ಅದರಲ್ಲಿ ನಾನು ಕೂಡ. ಆದರೆ ನಮ್ಮನೆಗೆ ಹೊರಗಡೆ ಹೋಗಿ ಕೆಲಸ ಮಾಡಬೇಡ, ಎಲ್ಲೂ ಹೋಗಬೇಡ, ಇಲ್ಲಿ ಅಲ್ಲಿ ಹೋಗಬೇಡ ಅಂತ ಆ ಥರ ಏನೂ ಇಲ್ಲ. ಏನು ಬೇಕಾದ್ರೂ ಮಾಡ್ಬೋದು, ಕೆಲ್ಸಕ್ಕೆ ಹೋಗ್ಬೋದು. ಆದರೆ ನನ್ನ ಮಕ್ಕಳು, ನಾನು ಹೋಗಿರ್ತೇನೆ, ನಾನು ಕೆಲ್ಸಕ್ಕೆ ಹೋದಾಗ ಅವ್ರಿಗೆ ಇಷ್ಟೊತ್ತು ಟೈಮ್ಗೆ ಇರುತ್ತೆ, ಇಷ್ಟೊತ್ತು ಬರಬೇಕು, ಅಷ್ಟೊತ್ತಿಗೆ ಹೋಗ್ಬೇಕು ಅಂತ ಇರುತ್ತೆ. ನಾನು ಅಷ್ಟೊತ್ತಿಗೆ ಬರೋಕ್ಕಾಗತ್ತಾ? ಅಷ್ಟೇ ನನ್ನ ಮಕ್ಳು ಎಲ್ಲಿ ಬಿಟ್ಟಿರೋದು? ನನ್ನ ಮಕ್ಕಳನ್ನ ಯಾರು ನೋಡ್ಕೊತಾರೆ? ಒಂದಿನ ರಜೆ ಇರುತ್ತೆ ಸ್ಕೂಲು, ಕೆಲಸಕ್ಕೆ ಹೋಗ್ಬೇಕಾಗತ್ತೆ, ಮಕ್ಕಳು ಎಲ್ಲಿ ಬಿಡ್ತೀರ? ಅದ್ರ ಸಲುವಾಗಿ ನಮ್ಗೆ ಎಲ್ಲೂ ಇಲ್ಲ, ಮನೇಲೇ ಇದ್ದೀವಿ. ಏನೋ ಒಂದು ಸಾಧನೆ ಮಾಡೋದು, ಏನೋ ಒಂದು ಕೆಲಸ, ಒಂದು 10 ರೂಪಾಯಿ ದುಡಿಯೋಣ, ಪರವಾಗಿಲ್ಲ, ಜಾಸ್ತಿ ಬೇಡ. ನಿಯತ್ತಾಗಿ ನಾವು ನಿಯತ್ತಾಗಿ ಒಂದು 10 ರೂಪಾಯಿ ದುಡಿಯೋಣ ಸಾಕು ಅಲ್ವಾ? ಈ ವಿಡಿಯೋ ನಿಮಗೇನು ಯಾರಿಗಾರು ಬೇಜಾರಾದರೆ ಖಂಡಿತ ಹೇಳಿ. ನನಗೆ ಏನು ಒಂಥರ ಆ್ಯಕ್ಟಿಂಗ್ ಮಾಡಿ ಮಾತಾಡಿಲ್ಲ, ನನ್ನ ಮನಸ್ಸಲ್ಲಿ ಏನಿದೆ ಹೇಗೆ ಮಾತಾಡಿದೆ ಹಾಗೆ ಮಾತಾಡಿದ್ದೀನಿ. ದಯವಿಟ್ಟು ಪಾಪ ಎಷ್ಟೋ ಜನ ನಂತರನೇ ಇನ್ನೂ ಅವ್ರಿಗೆ ಸಬ್ಸ್ಕ್ರೈಬ್ ಪಾಪ ತುಂಬ ಆಗಿದ್ದಾರೆ, 2K ಎಲ್ಲ ಆಗಿದ್ದಾರೆ, ತುಂಬ ಯಾರು ವಾಚವರಾಗಿಲ್ಲ. ಏನು ಟೈಮ್ ಪಾಸ್ ಬಂದವ್ರಿಗೆಲ್ಲ ಆಗಿರತ್ತೆ. ಇವರು ನಾನು ಏನೋ ಒಂದು ಮಾಡಬೇಕು, ಮನೆಗೆ ತುಂಬ ಕಷ್ಟ ಇರತ್ತೆ, ನಾನು ಏನೋ ಮಾಡಬೇಕು ಅಂತ ಬಂದರು ಪಾಪ ಆಗಿರಲ್ಲ. ಅವರು ಅಷ್ಟು ಜನ 1,000 ಜನ ಆಗಿರ್ತಾರಲ್ವ, ಅಟ್ಲೀಸ್ಟ್ ಹೋಗಿ ಅವ್ರು ಸಪೋರ್ಟ್ ಮಾಡಿ ಪ್ಲೀಸ್. ಅವ್ರ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅದನ್ನ ಹೇಳೋಕ್ಕಿಂತ ಮುಂಚೆ ನಾವು ಅವರು ವಿಡಿಯೋ ನೋಡಿರಬೇಕು. ಸುಮ್ಮನೆ ಯಾರು ಯಾರು ಯಾರಿಗೂ ಬರಲ್ಲ. ನಾವೊಂದು ಒಬ್ರಿಗೆ ಒಳ್ಳೇದು ಮಾಡಿದ್ರೆ, ನಾವು ಒಬ್ರಿಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ಅವ್ರು ನಮಗೆ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್. ಸುಮ್ಮನೆ ಅವರಿಂದ ನಮಗೆ ಒಳ್ಳೇದೇ ಬಯಸಬೇಕು, ಒಳ್ಳೇದಾಗಬೇಕು, ಅವ್ರು ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಅಂತೇಳ್ಬಿಟ್ಟು ನಾವು ಅವ್ರಿಗೆ ಏನೂ ಮಾಡದೆ ಸಪೋರ್ಟ್ ಮಾಡದೆ ಇರಬಾರ್ದಲ್ವ. ನಾವು ಬೆಳೆಯೋಣ, ಅವರು ಬೆಳೆಯೋಣ, ಇಬ್ಬರು ಬೆಳೆಯೋಣ ಅಲ್ವಾ ಫ್ರೆಂಡ್.
ನಮ್ಮಿಂದ ಒಂದು ಉಪಕಾರ ಆಗಿದ್ರೆ ಅವರು ನಮಗೊಂದು ಒಳ್ಳೇದು ಮಾಡೇ ಮಾಡ್ತಾ ಇರ್ತಾನೆ. ಖಂಡಿತ ಅವ್ರು ಟೈಮ್ ಆಗಿ ನಿಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದು, ಖಂಡಿತ ಹೋಗಿ ಸಪೋರ್ಟ್ ಮಾಡಿ ಪ್ಲೀಸ್. ಏನು ಸುಮ್ಮನೆ ಏನು ಯೂಟ್ಯೂಬ್ ಅಂದರೆ ಸುಮ್ಮನೆ ಚಿಕ್ಕ ವಿಷಯ ಅಲ್ಲ, ಚಿಕ್ಕ ವಿಷಯನೇ ಅಲ್ಲ. ಏನಂದರೆ ಕೆಲ್ಸಕ್ಕೆ ಹೋದರೆ ಅವರು ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಎಲ್ಲ ನಾವೇ ಮಾಡಬೇಕು. ಯಾವ ಟೈಮಿಗೆ ವಿಡಿಯೋ ಹಾಕಬೇಕು, ಯಾವ ವಿಡಿಯೋ ಹಾಕಬೇಕು, ಹೇಗೆ ಮಾತಾಡಬೇಕು, ಯಾವುದ್ರ ಬಗ್ಗೆ ಮಾತಾಡಬೇಕು, ಟಾಪಿಕ್ ಯಾವ ಟಾಪಿಕ್ ತಗೊಳ್ಬೇಕು, ಡೈರೆಕ್ಟು ಎಡಿಟಿಂಗು, ಕತೆ, ಕವರ್ ಎಲ್ಲ ನಾವೇ ಬರೀಬೇಕು. ಸುಮ್ಮನೆ ಅಲ್ಲ, ಯೂಟ್ಯೂಬ್ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಇದೆಲ್ಲ ನಾನು ನಿಮ್ಮಿಂದ, ಯೂಟ್ಯೂಬಿಂದ, ನನ್ನ ಫ್ರೆಂಡ್ ಹೇಳಿದ, ನನ್ನ ಫ್ರೆಂಡಿಂದ ಕಲ್ತಿದ್ದೀನಿ, ನನ್ನ ಮಗಳಿಂದ ಕಲ್ತಿದ್ದೀನಿ. ಅವ್ರು ಹೇಳೋದು, ಅಕ್ಕ ಇಷ್ಟೊಂದು ಕೆಲಸ ಮಾಡ್ತೀಯ ಅಕ್ಕ, ಸುಮ್ಮನೆ ನಿಂಗೆ ಮಾತಾಡೋಕ್ಕೆ ಇಷ್ಟ ಇಲ್ಲಾದರೆ, ಮಾತಾಡೋಕ್ಕೆ ಭಯ ಆದರೆ ಸುಮ್ಮನೆ ವಿಡಿಯೋ ಮಾಡೋಕ್ಕಕ್ಕ ಅಂದರೆ ಧೈರ್ಯ ಕೊಟ್ಟಿದ್ದೆ ನನ್ನ ಫ್ರೆಂಡ್. ಅವಳಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ದೊಡ್ಡ ವಿಡಿಯೋ ಆಗ್ತಾಯಿದೆ, ಇನ್ನೂ ಮಾತಾಡೋಣ, ಇನ್ನೊಂದು ವಿಡಿಯೋದಲ್ಲಿ ಮಾತಾಡೋಣ, ಆಯಿತಾ? ನಾನೇನಾದ್ರು ಮಾತಾಡುವಾಗ ಏನಾದ್ರು ನನ್ನಿಂದ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ, ಆಯಿತಾ? ಸಾರಿ, ನಾನು ಮಾತಾಡಿದರೆ ಏನಾದ್ರು ತಪ್ಪಾಗಿದ್ದರೆ ಸರಿಯಾಗಿ ಮಾತಾಡಿ, ದಯವಿಟ್ಟು ಕ್ಷಮೆ ಇರಲಿ, ಆಯಿತಾ? ನನಗೇನು ಅನಿಸುತ್ತೋ ಹಾಗೇ ನಾನು ಮಾತಾಡಿದ್ದೀನಿ, ಆಯಿತಾ? ಖಂಡಿತ ಖಂಡಿತ ಕ್ಷಮೆ ಇರಲಿ, ಆಯಿತಾ? ಎಲ್ಲರಿಗೂ ಹೇಳ್ತಾಯಿದ್ದೀನಿ, thank you so much. ಇಷ್ಟೊತ್ತರೆಗೆ ಕೂತ್ಕೊಂಡು ಕೇಳಿದ್ದೀರ ನನ್ನ ಮಾತು, thank you so much, thank you. ಇಷ್ಟೇ ಹೇಳಪ್ಪ ವಿಡಿಯೋ ಮಾಡಿದ್ದು ಅಂದರೆ, ಯಾರಿಗೂ ನೀವು ಕಾಲ್ ಮಾಡಿ, ಯಾರಿಗೂ ನೀವು ಸಪೋರ್ಟ್ ಮಾಡಿ ಅಂತ ಹೇಳಲಿಕ್ಕೆ ಹೋಗಬೇಡ. ನಾವಿದ್ದೀವಿ, ನೀವಿದ್ದೀರಿ. ನೀವು ಒಂದು 5 ಜನ 500 1000 ಸಬ್ಸ್ಕ್ರೈಬ್, ಅದ್ರಾಗ ನಿಮ್ಗೆ 10 ಜನ ಬರಲಿ ಸಾಕು, ಅವ್ರ ಸಪೋರ್ಟೇ ಸಾಕು. ಓಕೆ, ಇನ್ನು ಮಾತಾಡ್ತಿದ್ರೆ ತುಂಬಾ ಮಾತಾಡೋದಿದೆ, ಇನ್ನೊಂದು ವಿಡಿಯೋದಲ್ಲಿ ಮಾತಾಡೋಣ, ಸರಿನಾ? Okay, thank you, thank you, thank you so much. Okay, bye.